Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನದಲ್ಲಿ ಸಂತ ಪೇತ್ರರು ದೇವರು ನಮ್ಮನ್ನು ಏತಕ್ಕಾಗಿ ಕರೆದಿದ್ದಾರೆ, ಏನನ್ನು ನೀಡಿದ್ದಾರೆ ಮತ್ತು ಕ್ರಿಸ್ತಿಯರಾದ ನಮ್ಮಲ್ಲಿ ಯಾವ ಗುಣಗಳು ಬೆಳೆಯಬೇಕೆಂದು ಸ್ಪಷ್ಟಪಡಿಸುತ್ತಾರೆ. ಪ್ರಿಯರೇ, ದೇವರು ನಮ್ಮನ್ನು ಕರೆದಿರುವುದು ತಮ್ಮ ಸ್ವಂತ ಮಹಿಮೆಯಲ್ಲೂ ಸೌಭಾಗ್ಯದಲ್ಲೂ ಭಾಗಿಗಳಾಗಲು. ಹಿಬ್ರಿಯ ಎರಡು ಹತ್ತರಲ್ಲೂ ದೇವರ ವಾಕ್ಯ ತಿಳಿಸುತ್ತೆ, ದೇವರು ತಮ್ಮ ಮಹಿಮೆಯಲ್ಲಿ ಪಾಲುಗೊಳ್ಳಲು ಮಕ್ಕಳನೇಕರನ್ನು ಕರೆತರುವಂತೆ ಉದ್ಧಾರ ಪ್ರವರ್ತಕರಾದ ಯೇಸುವನ್ನು ಹಿಂಸೆ ಬಾಧೆಗಳ ಮೂಲಕ ಪರಿಪೂರ್ಣವಾಗಿಸಿದ್ದು ಯುಕ್ತವೇ ಸರಿ. ಅಂದರೆ ಪಿತಾ, ಸುತ, ಪರಿಶುದ್ಧಾತ್ಮರು ಸಮಸ್ತಕ್ಕೆ ಮೂಲರಾದವರು ತಾವು ಮಾತ್ರ ಆ ಸ್ವರ್ಗದಲ್ಲಿ ಇರಲು ಇಷ್ಟಪಡದೆ ಮಕ್ಕಳನೇಕರು ನಾವೆಲ್ಲರೂ ಆ ಮಹಿಮೆಯಲ್ಲಿ ಪಾಲುಗೊಳ್ಳಬೇಕು ಎಂದು ಜಗತ್ತು ಸೃಷ್ಟಿಯಾಗುವ ಮೊದಲೇ ಯೋಜನೆ ಹಾಕಿ ಅನೇಕ ಪ್ರವಾದಿಗಳನ್ನು, ನ್ಯಾಯಸ್ಥಾಪಕರುಗಳನ್ನು, ಅರಸರುಗಳನ್ನು ಕಳುಹಿಸಿಕೊಟ್ರು. ದೇವರಿ ದೇವರು ತಮ್ಮ ಪ್ರೀತಿ ಮತ್ತು ತಮ್ಮ ಚಿತ್ತವನ್ನು ಮೊದಲು ಇಸ್ರಾಯೇಲ್ ಜನರಿಗೆ, ತಾವು ಆಯ್ಕೆ ಮಾಡಿದ ಜನರಿಗೆ ತಿಳಿಯಪಡಿಸಲು ಇಚ್ಛಿಸಿದ್ರು. ಅವರಿಗೆ ಧರ್ಮಶಾಸ್ತ್ರದ ನಿಯಮಗಳನ್ನು ಕೊಟ್ಟು ದ್ರಾಕ್ಷಿ ತೋಟವಾದ ಇಸ್ರಾಯೇಲ್ ಜನರಿಗೆ ಬೇಲಿ ಹಾಕಿ ಕಾಪಾಡಿದ್ರು. ಆದರೆ ಅವರು ದೇವರ ವರವನ್ನು ನಿರಾಕರಿಸಿದ್ರು. ಯಜಮಾನನಾದ ದೇವರ ಇಷ್ಟದ ಪ್ರಕಾರ ನಡೆಯುವ ಬದಲು ತಮಗೆ ಬೇಕಾದ ರೀತಿಯಲ್ಲಿ ಲೋಕದ ವ್ಯಾಮೋಹಕ್ಕೆ ಒಳಗಾಗಿ ಕೇವಲ ಬಾಹ್ಯವಾಗಿ ತಾವು ನೀತಿವಂತರು, ದೇವರಿಗೆ ಸೇರಿದವರು ಎಂದು ದೇವರ ಆತ್ಮರನ್ನೇ ಪ್ರತಿಭಟಿಸಿದ್ರು. ಪ್ರವಾದಿಗಳನ್ನು ಹೊಡೆದ್ರು, ಕೆಲವರನ್ನು ಕೊಲ್ಲಿಸಿದ್ರು. ಈ ರೀತಿ ದೇವರ ವಾಕ್ಯವನ್ನೇ ನಿರಾಕರಿಸಿದ್ರು. ಕೊನೆಗೆ ತಂದೆಯಾದ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ರೆಂದರೆ ಪಾಪಿಯಾದ ನಮ್ಮನ್ನು ನೀತೀಕರಿಸಲು ದೇವಪುತ್ರನಾದ ತಮ್ಮ ಏಕೈಕ ಪುತ್ರನಾದ ಯೇಸು ಪ್ರಭುವನ್ನು ಈ ಧರೆಗೆ ಮಾನವನಾಗಿ ಎಲ್ಲರ ಎಲ್ಲ ಮನುಷ್ಯರ ಉದ್ಧಾರಕನನ್ನಾಗಿ ಕಳುಹಿಸಿಕೊಟ್ಟರು ಮತ್ತು ಅವನಿ ಅವರಿಗೆ ಹಿಂಸೆ ಬಾಧೆಗೆ ಒಳಪಡಿಸಿದ್ರು. ಪ್ರಿಯರೇ, ಈ ನಿತ್ಯ ಜೀವ ಎಲ್ಲರಿಗೂ ದೊರೆಯುವಂತೆ ಆ ಇಸ್ರಾಯೇಲ್ ಜನರು ಪ್ರತಿಭಟಿಸಿದಾಗ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟ ಸಕಲರಿಗೂ ಜಾತಿ, ಭಾಷೆ, ಬಡವ, ಶ್ರೀಮಂತ, ಹೆಣ್ಣು ಗಂಡು ಎಂಬ ಭೇದ ಭಾವ ಇಲ್ಲದೆ ಸಕಲರಿಗೂ ಅನ್ಯರಿಗೂ ದೇವರ ನೀತಿವಂತಿಕೆ ಲಭಿಸಿ ಲಭಿಸುವಂತೆ ದೇವಪುತ್ರನನ್ನು ಮರಣಕ್ಕೆ ಗುರಿ ಮಾಡಿದರು. ಅದಕ್ಕಾಗಿಯೇ ದೇವರ ವಾಗ್ದಾನವಾದ ದೇವಪುತ್ರನಾದ ಯೇಸು ಕ್ರಿಸ್ತರಲ್ಲಿ ಯಾರು ವಿಶ್ವಾಸಿಸುತ್ತಾರೋ ಅವರಿಗೆ ಉಚಿತ ಅನುಗ್ರಹವಾದ ಪಾಪ ಕ್ಷಮೆ ಮತ್ತು ಶಾಂತಿ ಸಮಾಧಾನ ಇಂದು ದೇವರೊಂದಿಗೆ, ಪರರೊಂದಿಗೆ ಮತ್ತು ಸ್ವತಃ ತಮ್ಮಲ್ಲೇ ಆ ಶಾಂತಿ ಸಮಾಧಾನ ದೇವರು ಕೊಟ್ಟಿದ್ದಾರೆ. ಹಾಗಾದರೆ ಪ್ರಿಯರೇ, ಇದನ್ನು ತಂದೆ ದೇವರ ಮತ್ತು ಯೇಸುಕ್ರಿಸ್ತರ ಅರಿವಿನಲ್ಲಿ ಈ ವರವಾಗಿ ಕೊಟ್ಟ ಅನುಗ್ರಹ ಮತ್ತು ಶಾಂತಿಯನ್ನು ಅಧಿಕಪಡಿಸೋಣ. ಇಸ್ರಾಯೇಲರಂತೆ ಪ್ರತಿಭಟಿಸದೆ ವಿಶ್ವಾಸದಲ್ಲಿ ಕೊನೆಯ ತನಕ ಅತ್ಯಮೂಲ್ಯ ಜೀವೋದ್ಧಾರವನ್ನು ಗುರಿಯಾಗಿಟ್ಟುಕೊಂಡು ಓಡೋಣ. ಆಮೇನ್. Praise the Lord.